ಕನ್ನಡ ನಾಲಿಗೆ ಸುರಳಿಗಳು Tongue twisters in Kannada. ಭಾಷಾ ಕೌಶಲ್ಯಗಳಲ್ಲಿ ಮಾತನಾಡುವುದು. ಈ ಕೌಶಲ್ಯದಲ್ಲಿ ಉಂಟಾಗುವ ಉಚ್ಚಾರ, ತೊದಲುವಿಕೆ ದೋಷಗಳ ಪರಿಹಾರಕ್ಕೆ ಬಳಸಬಹುದಾದ ಭಾಷಾ ಚಟುವಟಿಕೆಗಳೇ ನಾಲಿಗೆ ಸುರಳಿಗಳು. ಗಿಡ ತಳಿರೊಡೆದೆರಡೆಲೆಯಾಯ್ತು. ಕಾಗೆಪುಕ್ಕ ಗುಬ್ಬಿಪುಕ್ಕ. ಕೆಂಪು ಕುಂಕುಮ ಕಪ್ಪು ಕುಂಕುಮ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಪಂಕಜಳ ಮನೆ ಪಕ್ಕ ಅಂಬುಜಳ ಮನೆ. ಬಿಳಿ ಕುಡುಕೆಯೊಳಗೆ ಕರಿ ಕುಡುಕೆ. ಸದ್ದುಗಿದ್ದು ಮಾಡಿಗೀಡಿದರೆ ಮುದ್ದುಗಿದ್ದಾಗಿರುವ ಗುದ್ದುಗಿದ್ದುಗಳು ಬಿದ್ದುಗಿದ್ದಾವು. ಗಿರಿಬಸಕನ ಕಸಬರಿಗಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿದ್ದವು. ಬಸಮ್ಮನ ಮನೆಯಲ್ಲಿ ಬಿಸಿ ಬಿಸಿ ಗಸಗಸೆ ಪಾಯಸದ ವಾಸನೆ. ಬೆಳ್ಳಾನ ಎರಡೆತ್ತು ಬೆಳ್ಳಿ ಬಾರಿಕೋಲು ಹಳ್ಳದ ಮಾಗಿ ಹೊಡೆದಾವು ಎತ್ತಿನ ತೆಳ್ಳಾನ. ಜಂಬಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಎರಡೆರಡೆಮ್ಮೆ ಮರದಡಿ ನಿಂತು ಕರದಡ ಹುಲ್ಲು ಕರಕರ ತಿಂತು. ಪೆಸ್ತೂರು ರಸ್ತೆಯಲ್ಲಿ ಕಸ್ತೂರು ರಂಗರಾಯರು ಪಿಸ್ತೂಲು ಏಟು ತಿಂದು ಸುಸ್ತಾಗಿ ಸತ್ತು ಬಿದ್ರು. Red lorry blue lorry. ಟೆಂಕಣ ತೋಟದ ತೆಂಗಿನ ಮರದಲಿ ಮೇಲೇಳೋಳೆ ಕೆಳಗೇಳೋಳೆ. ನೀರಲಿ ಬಿದ್ದ ನಿಂಬೆಕಾಯಿ ನೆಲಕ್ಕುರುಳಿ ಬಂದು ನಿಮ್ಮಿಯ ಕೈ ಸೇರಿ ನಿಂಬೆಯ ನೀರಲ್ಲಿ ನೆನೆದಂತೆ. ಮೈಸೂರಿನ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ತಮ್ಮ, ತಮ್ಮನ ಮಗಳು, ಮಗಳ ನಾಯಿ ಬೆಂಗಳೂರಿಗೆ ಬಂದೀತು. ರೈಲು ಲಾರಿ. ಕನ್ನಡ ಭಾಷಾ ಕೌಶಲ್ಯಗಳು ನಾಲಿಗೆ ಸುರಳಿಗಳು ಅಥವಾ ನಾಲಿಗೆ ನುಲಿಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.